ತೇನ ವಿಘ್ನಾಃ ಸಕಲ ಹರಿದಾಸರೇ, ನಿಮಗೆ ಅನಂತ ನಮನಗಳು.
ನಿಮಗೆ
ಸುಪ್ರಭಾತವಾಗಲಿ. ಜಗನ್ನಾಥದಾಸರೇ, ನಿಮಗೆ ಅನಂತ ನಮನಗಳು. ನಿಮಗೆ ಸುಪ್ರಭಾತವಾಗಲಿ.
ಗೋಪಾಲದಾಸರೇ,
ನಿಮ್ಮ
ನಿಮಗೆ ಅನಂತ ನಮನಗಳು. ನಿಮಗೆ ಸುಪ್ರಭಾತವಾಗಲಿ. ಕನಕದ ಪ್ರಸನ್ನ ವಿಜಯದಾಸರೇ, ನಿಮಗೆ ಅನಂತ ನಮನಗಳು.
ವಿಜಯ ವಿಜಯ ವಿಜಯ
ನಿಮಗೆ ಸುಪ್ರಭಾತವಾಗಲಿ. ಪ್ರಸನ್ನ ವೆಂಕಟದಾಸರೇ, ನಿಮಗೆ ಅನಂತ ನಮನಗಳು.
ನಿಮ್ಮ ನಿಮಗೆ ಸುಪ್ರಭಾತವಾಗಲಿ.
ಕನ್ ನಿಮಗೆ ಸುಪ್ರಭಾತವಾಗಲಿ.
ಕನಕ ಕನಕ
ಕನಕದಾಸರೇ, ನಿಮಗೆ ಅನಂತ ನಮನಗಳು. ನಿಮಗೆ ಸುಪ್ರಭಾತವಾಗಲಿ. ಪ್ರಸನ್ನ ವೆಂಕಟ ಕನಕದಾಸರಾಯ್ತು.
ಆಯ್ತು ಆಯ್ತು ಆಯ್ತು. ಹಾ, ಮನ್ಮನೋಭೀಷ್ಟ.
ಆಯ್ತಾ? ಹಾ.
ಮನ್ಮನೋಭೀಷ್ಟವರದಂ
ಮನೋಭೀಷ್ಟವರದಂ ವಾಭೀಷ್ಟಫಲಪ್ರದಂ
ಸರ್ವಾಭೀಷ್ಟ ಪುರಂ
ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ.
ಪುರನ್ ಹಾ
ಒಂದೇ ಒಂದು ನಿಮಿಷ. ಯಾರಾದ್ರೂ ಹೋಗಿ ಪುರಂದರ ದಾಸರ ಫೋಟೋ ತಗೊಂಬನ್ನಿ ರೂಮಿಂದ. ಬೇಗ ಹೋಗಿ ತರ್ಬೇಕು, ನಮ್ಮ ರೂಮಲ್ಲಿದೆ. ಬೇಗ ಹೋಗಿ ತಗೊಂಬನ್ನಿ.
ಪುರಂದರ ಇಲ್ಲಿ
ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಪುರಂದರ ದಾಸ ನಿಮಗೆ ಅನಂತ ನಮನಗಳು. ನಿಮಗೆ ಸುಪ್ರಭಾತವಾಗಲಿ. ಸಕಲ ಯತಿವರೇಣ್ಯರೇ, ನಿಮಗೆ ಅನಂತ ನಮನಗಳು. ನಿಮಗೆ ಸುಪ್ರಭಾತವಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಭಜತಾಂ ಕಲ್ಪವೃಕ್ಷಾಯ.
ಮುಂಜಾನೆ ಎದ್ದು ಗೋವಿಂದ.
ಹರೇ ಶ್ರೀನಿವಾಸ. ಇದು ಕ್ಯಾಮ್ರಾಗೆ ನಿಮ್ಮ ಬೆನ್ ಬರ್ತಾ ಇದೆಯಂತೆ, ನೀವು ಒಂಚೂರು ಆ ಕಡೆಗೆ ತಿರುಗಿ ತೀರಿ, ಒಂಚೂರು ಚೂರು ಆ ಕಡೆ ತಿರುಗಿರಿ.
ಓ, ಅಲ್ಲಿದೆಯಲ್ಲ ಕ್ಯಾಮ್ರಾ.
ಇವಾಗ ಟೈಮ್ ಎಷ್ಟಾಯ್ತು? ಟೈಮ್ ಎಂಟು ಕಾಲಾಗಿರೋದ್ರಿಂದ ಇನ್ನೇನು ಪ್ರೋಗ್ರಾಮು ಇಲ್ಲಿಲ್ಲ. ಇವಾಗ ಎಲ್ಲರೂ ಕಾಫಿ ಕುಡಿಯೋರು, ತಿಂಡಿ ಆಗಿದ್ರೆ ತಿಂಡಿ ತಿನ್ನಿ, ಆಗಿಲ್ದಿದ್ರೆ ಕಾಫಿ ಕುಡೀರಿ. ಎಲ್ಲ ಮುಂಚೆ ನಮ್ಮ ಸಂಘದವ್ರು ಇರಬೇಕು, ಅಲ್ಲಿ ಅವ್ರನ್ನ ಇನ್ವೈಟ್ ಮಾಡಬೇಕು. ಅದಕ್ಕೆ ಅಲ್ಲಿ ತಿಂಡಿ ಆಗಿದ್ರೆ ತಿಂಡಿ ತಿನ್ನಿ, ಇಲ್ಲ ಅಂದರೆ ಕಾಫಿ. ನಿಮ್ಗೆ ಇನ್ನು ಕಾಲು ಗಂಟೆ ಇಪ್ಪತ್ತು ನಿಮಿಷ ಟೈಮ್. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.
ಓ ರಾಘವೇಂದ್ರ.
ಇಲ್ಲ ಏನು ಇಲ್ಲ, ಆಗಲ್ಲ ಈಗ.
ಒಂದು
ಇಲ್ಲ, ನೋವೇ ನೋವೇ ನೋವೇ
ಎಲ್ಲ ಇವಳೇ ನೋಡಿ ಕ್ಯಾಮ್ರಾ
ನೋವೇ ನೋವೇ. ನಮ್ಮ ನಮ್ಮ ನಿಮಗೆ ಆಮೇಲೆ ಅವಕಾಶ ಕೊಡ್ತೀನಿ. ನಮಗೆ ಇವಾಗ ತುಂಬ ಲೇಟ್ ಆಗ್ತಾ ಇದೆ, ನಾವು ಟೈಮ್ ಕೀಪಪ್ ಮಾಡಲೇಬೇಕು. ಎಂಟೂವರೆಗೆ ದೇವಸ್ಥಾನದ ಹತ್ರ ಇರಲೇಬೇಕು.
ಆಮೇಲೆ ಕೊಡ್ತಾರೆ ಹೇಗಿದ್ರು.
ಅದಕ್ಕೋಸ್ಕರ ಎಂಟು ಮುಕ್ಕಾಲಾದ್ರೂ ಪರವಾಗಿಲ್ಲ, ಎಲ್ಲರೂ ಅಲ್ಲಿರೋಣ. ದಯವಿಟ್ಟು ಎಲ್ಲರೂ ಕಾಫಿ ಕುಡಿತೀರೋ, ತಿಂಡಿ ಆಗಿದ್ರೆ ತಿಂಡಿ ತಗೊಳ್ಳಿ. ಎಲ್ಲರೂ ನಾವು ಅಲ್ಲಿ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಲ್ವಾ, ಟೈಮ್ ಆಗುತ್ತಲ್ವಾ. ಎಲ್ ಆ ಎಲ್ಲರೂ ಒಟ್ಟಿಗೆ ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ನೋಡಿ, ನಮ್ಗೆ ಇಷ್ಟ ಬಂದಂಗೆ ಹೋಗೋಂಗಿಲ್ಲ, ಎಲ್ಲರೂ ಮೂರ್ ಮೂರ್ ಜನ ನಿಂತ್ಕೊಂಡು ಹೋಗ್ಬೇಕು.